ಅವರು ನಮ್ಮ ದೇಶದ ಉಕ್ಕಿನ ಮಹಿಳೆ, ಈ ದೇಶಕ್ಕೋಸ್ಕರ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ದಿವಂಗತ ಇಂದಿರಾ ಗಾಂಧೀಜಿಯವರು ಐವತ್ತು ವರ್ಷದ ಹಿಂದೆ ನಮ್ಮ ದೇಶ ಬಡತನದಲ್ಲಿ ಬಳಲ್ತಾ ಇರುವಂಥ ಸಂದರ್ಭದಲ್ಲಿ ಬಡ ಮಕ್ಕಳು ಕೂಡ ನಮ್ಮ ದೇಶದ ಭವಿಷ್ಯ, ಅವರು ಅವರ ಭವಿಷ್ಯ ಉಜ್ವಲವಾಗಿರಲಿ, ಅವರು ಪೌಷ್ಟಿಕ ಆಹಾರವನ್ನು ತಿನ್ನಲಿಕ್ಕೆ ಅವ್ರಿಗೂ ಕೂಡ ಹಕ್ಕಿದೆ. ಬರೀ ಶ್ರೀಮಂತರ ಮಕ್ಕಳು ಬೆಳೆಯೋದಲ್ಲ, ಬಡವ್ರ ಮಕ್ಕಳು ಬೆಳಿಬೇಕನ್ನುವಂಥ ಒಂದು ಮಹಾನ್ ಆಸೆ ವಿಚಾರವನ್ನ ಇಟ್ಕೊಂಡು ಐವತ್ತು ವರ್ಷದ ಹಿಂದೆ ಈ ಒಂದು ಅಂಗನವಾಡಿಯ ಕಾನ್ಸೆಪ್ಟ್ ಅನ್ನ ತೆಗೆದುಕೊಂಡು ಬರ್ತಾರೆ. ಯಾಕೆ ನಾವು ಕಾಂಗ್ರೆಸ್ನವರು ಪದೇ ಪದೇ ನಾವು ಮಾಡಿರುವಂತ ಕೆಲಸವನ್ನ ಹೇಳ್ತೀವಿ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದು ಈ ದೇಶಕ್ಕೆ ಸ್ವತಂತ್ರ ತಂದುಕೊಡ್ಲಿಕ್ಕೆ. ಕಾಂಗ್ರೆಸ್ ಪಕ್ಷ ಅಧಿಕಾರ ನಡೆಸ್ತಾ ಇರೋದು ಈ ದೇಶದಲ್ಲಿ ಇರುವಂತ ಪ್ರತಿಯೊಬ್ಬ ನಾಗರಿಕನ ಕಷ್ಟವನ್ನ ಪರಿಹಾರ ಮಾಡಲಿಕ್ಕೆ, ಕಷ್ಟಕ್ಕೆ ಪರಿಹಾರವನ್ನ ಕಂಡುಕೊಳ್ಳೋಕೆ ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಭಾಷಣ ಮಾಡ್ತಾ ಇರ್ತೇವೆ. ಇವತ್ತು ಕರ್ನಾಟಕ ರಾಜ್ಯ ನಾವೆಲ್ಲರೂ ಬಹಳ ಹೆಮ್ಮೆಯನ್ನ ಪಡಬೇಕು. ಇಂದಿರಾ ಗಾಂಧೀಜಿಯವರು ಕರ್ನಾಟಕದಿಂದಲೇ ಈ ಕಾರ್ಯಕ್ರಮ ಶುರು ಮಾಡಿದ್ರು. ಐವತ್ತು ವರ್ಷದ ಹಿಂದೆ ಟಿ ನರಸಿಂಹಪುರ ಮೈಸೂರು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಇಡೀ ದೇಶದಲ್ಲಿ ಈ ಒಂದು ಅಂಗನವಾಡಿ ಶುರು ಆಯಿತು. ಅದರ ಸುವರ್ಣ ಸಂಭ್ರಮ, ಇದು ಬರೀ ಸುವರ್ಣ ಸಂಭ್ರಮ ಅಂತ ತಿಳ್ಕೊಳ್ಬೇಡಿ, ಐವತ್ತು ವರ್ಷದ ಸುವರ್ಣ ಸಂಭ್ರಮ ಅಂತ ತಿಳ್ಕೊಳ್ಬೇಡಿ. ಮುಂದಿನ ಐವತ್ತು ವರ್ಷಕ್ಕೆ ಒಂದು ದೊಡ್ಡ ದಾಪುಗಾಲು, ಒಂದು ಗುರುತರವಾದಂತ ಹೆಜ್ಜೆಯನ್ನ ನಮ್ಮ ಇಲಾಖೆ ಇಡ್ಲಿಕ್ಕೆ ಹೋಗ್ತಾ ಇದೆ. ಮೂರು ದೊಡ್ಡ ಕಾರ್ಯಕ್ರಮಗಳನ್ನ, ಮೂರು ಕೊಡುಗೆಗಳನ್ನ ಮಹಿಳಾ ಸಬಲೀಕರಣಕ್ಕೆ, ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮೂರು ಗುರುತರವಾದಂತ ಹೆಜ್ಜೆಯನ್ನ ನಾವು ಇಪ್ಪತ್ತೆಂಟನೇ ತಾರೀಕು ಇಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಬಂಧುಗಳೇ, ನನ್ನೆಲ್ಲ ಅಕ್ಕ ತಂಗಿಯರ ಮೇಲೆ ಕೂತ್ಕೊಂಡಿದ್ದೀರಿ, ಕೆಳಗಡೆ ಕೂತ್ಕೊಂಡಿದ್ದೀರಿ. ಏನೋ ನಮ್ಮ ಇಲಾಖೆ ಮಂತ್ರಿಯವರು ಬಂದಿದ್ದಾರೆ ಅಂತ ಬಹಳಷ್ಟು ಬಹಳಷ್ಟು ಸೂಕ್ಷ್ಮವಾಗಿ ನನ್ನ ಮಾತುಗಳನ್ನ ತಾವೆಲ್ಲರೂ ಗಮನಿಸ್ತಾ ಇದ್ದೀರಾ. ಗೃಹಲಕ್ಷ್ಮಿ ಬಗ್ಗೆ ಹೇಳ್ತಾರೆ ಅವರು, ಶಕ್ತಿ ಯೋಜನೆ ಬಗ್ಗೆ ಹೇಳ್ತಾರೆ. ಇಲ್ಲಿಯವರೆಗೆ ಗೃಹಲಕ್ಷ್ಮಿಯಿಂದ ನಾವು ಸುಮಾರು ಇಪ್ಪತ್ತೆರಡು ಕಂತುಗಳನ್ನು ಒಬ್ಬೊಬ್ರಿಗೆ ಕೊಟ್ಟಿದ್ದೀವಿ. ಇಪ್ಪತ್ತೆರಡು ಕಂತು ಅಂದ್ರೆ ರವಿಯನ್ನ ನಲವತ್ನಾಲ್ಕು ಸಾವಿರ ರೂಪಾಯಿ ಒಬ್ಬೊಬ್ಬರಿಗೆ, ನಲವತ್ನಾಲ್ಕು ಸಾವಿರ. ಇಪ್ಪತ್ತ್ ಮೂರನೇ ಕಂತನ್ನು ಕೂಡ ಈಗ ಬಿಡುಗಡೆ ಮಾಡಿದ್ದೀನಿ. ಮೂರ್ನಾಲ್ಕು ದಿನದಲ್ಲಿ ಅದು ಕೂಡ ಅವರವರ ಖಾತೆಗೆ ಹೋಗುತ್ತೆ.
ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ? ಒಬ್ಬ ತಂದೆ ಮಗಳಿಗೆ ದುಡ್ಡನ್ನ ಕೊಡ್ಬೋದು, ಒಮ್ಮೆ ಕಷ್ಟ ಇದ್ದಾಗ ಕೊಡ್ಬೋದು. ಅನ್ನ ಜಾತ್ರೆಗೆ ಕರೆದ್ರೆ ಅಥವಾ ನಮ್ಮ ಕಡೆ ಪಂಚಮಿ ಹಬ್ಬ ನಾವು ಬಹಳ ಜೋರ ಮಾಡ್ತೀವಿ, ಪಂಚಮಿಗೆ ಅನ್ನ ಏನಾದ್ರೂ ತಂಗಿನ ಕರೆದ್ರೆ ಒಂದ್ ಐದ್ ಸಾವಿರ ರೂಪಾಯಿ ಸೀರೆ ಕೊಡಬಹುದು. ಆದ್ರೆ ಪ್ರತಿ ತಿಂಗಳು ಒಂದು ಕಮಿಟ್ಮೆಂಟ್ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿದೆ, ನಮ್ಮ ಇಲಾಖೆಗಿದೆ, ನಮಗೆ ಬದ್ಧತೆ ಇದೆ, ಸಾಮಾಜಿಕ ಕಾಳಜಿ ಇದೆ ಅಂತ ಹೇಳಿ ಇಲ್ಲಿವರೆಗೆ ನಲವತ್ನಾಲ್ಕು ಸಾವಿರ ಹಾಕಿ ನಲವತ್ತಾರು ಸಾವಿರಕ್ಕೂ ಕೂಡ ಸೈನ್ ಮಾಡಿ ಬಂದಿದ್ದೀನಿ ಅಂತಂದ್ರೆ ಇದು ನಮ್ಮ ಬದ್ಧತೆಯನ್ನ ತೋರಿಸುತ್ತೆ. ನಿಮ್ಮ ಬಗ್ಗೆ ಇರುವಂತ ಕಾಳಜಿ, ನಿಮ್ಮ ಬಗ್ಗೆ ಇರುವಂತ ಪ್ರೀತಿ ನಿಮ್ಮನ್ನ ಎದ್ದು ನಿಲ್ಲಿಸ್ಬೇಕು, ಶಕ್ತಿಯನ್ನ ಕೊಡಬೇಕು. ಶಕ್ತಿವಂತರನ್ನ ಎಷ್ಟಂತ ಶಕ್ತಿ ಕೊಡೋಕ್ಕಾಗತ್ತೆ? ನೋ. ತುಳಿತಕ್ಕೆ ಒಳಗಾದಂತ, ಧ್ವನಿ ಇಲ್ಲದಂತ ಈ ಒಂದು ಮಹಿಳೆಯರನ್ನ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬರ್ಬೇಕು. ಅಲ್ಲಿಯಿಂದ ಹಿಡ್ಕೊಂಡು ಇಲ್ಲಿವರೆಗೆ ನಾನು ನಮ್ಮ ಪಕ್ಷ ಮಾಡಿದಂಥ, ಮಹಿಳೆಯರಿಗೋಸ್ಕರ ಮಾಡಿದಂಥ ಯೋಜನೆಗಳನ್ನ ನಾನು ಹೇಳಲಿಕ್ಕೆ ಹೊರಟ್ರೆ ಟೈಮ್ ಸಾಲೋದಿಲ್ಲ. ಆದ್ರೆ ಕೃತಜ್ಞತಾ ಭಾವನೆ ನಮಗೂ ಇರಬೇಕು. ಹೌದಪ್ಪ, ಯಾರು ನಮಗೋಸ್ಕರ ವಿಚಾರ ಮಾಡ್ತಾ ಇದ್ದಾರೆ? ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು, ಒಬ್ಬ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಅವರ ಬಗ್ಗೆ ಕೃತಜ್ಞತಾ ಭಾವನೆ ನಿಮಗೂ ಇರಬೇಕು. ಆ ಭಾವನೆ ಹೆಣ್ಮಕ್ಳಲ್ಲಿ ಇರುತ್ತೆ. ಯಾಕಂದ್ರೆ ನಮಗೆ ಯಾರಾದ್ರೂ ಒಂದು ಕಪ್ ಟೀ ಕುಡ್ಸಿದ್ರೆ, ಒಂದು ಕಪ್ ಕಾಫಿ ಕೊಟ್ರೆ, ಅದು ಆ ಕಾಫಿ ಕುಡ್ದಿದ್ದನ್ನ ನಾವು ಯಾವಾಗ ಇಳಿಸ್ತೀವಿ, ಅವ್ರನ್ನ ಮನೆಗೆ ಕರೆದು ಯಾವಾಗ ಅವ್ರಿಗೆ ಕಾಫಿ ಕೊಡ್ತೀವಿ ಅನ್ನುವಷ್ಟು ಸೂಕ್ಷ್ಮ ಜನ ಯಾರಾದ್ರೂ ಇದ್ರೆ ಅದು ಮಹಿಳೆಯರು. ಅಂಥದ್ರಲ್ಲಿ ನಮ್ಮ ಸ್ವ ನಾವು ಸ್ವಾಭಿಮಾನಿಗಳು, ಬಹಳಷ್ಟು ಸ್ವಾಭಿಮಾನಿಗಳು ಅಲ್ಲಮ್ಮ. ಅಂಥದ್ರಲ್ಲಿ ಸರ್ಕಾರ ಇವತ್ತು ಒಬ್ಬೊಬ್ಬರಿಗೆ ಒಂದೊಂದು ಕುಟುಂಬಕ್ಕೆ ನಲವತ್ನಾಲ್ಕು ನಾಲ್ಕು ಸಾವಿರ ಗೃಹಲಕ್ಷ್ಮಿಯಿಂದ ಬರೀ ನಮ್ಮ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಐವತ್ತೆರಡು ಲಕ್ಷ ಕುಟುಂಬಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಐವತ್ತೆರಡು ಲಕ್ಷ ಕುಟುಂಬದಲ್ಲಿ ಒಂದು ಕೋಟಿ ಇಪ್ಪತ್ತೇಳು ಲಕ್ಷಕ್ಕೆ ಗೃಹಲಕ್ಷ್ಮಿ ಹೋಗುತ್ತೆ. ಉಳಿದೆಷ್ಟು? ಒಂದು ಇಪ್ಪತ್ತೈದು ಲಕ್ಷ. ಇಪ್ಪತ್ತೈದು ಲಕ್ಷ ಜನ ಅವ್ರು ತಂಪಾಡಿಗೆ ತಾವು ಇದ್ದಾರೆ. ಬಟ್ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕುಟುಂಬದ ಯಜಮಾನಿಗಳಿಗೆ, ಅದಕ್ಕೆ ಇವರೆಲ್ಲ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಅಂತ ಹೇಳೋದು. ಆದ್ರೆ ಪಂಚಾಯಿತಿಯಿಂದ ಹಿಡ್ಕೊಂಡು ಇವತ್ತು ಜಿಲ್ಲಾ ಪಂಚಾಯಿತಿವರೆಗೆ ಮಹಿಳೆಯರ ಕೈಗೆ ಅಧಿಕಾರ ಕೊಡಬೇಕು. ಅಂಗನವಾಡಿಗಳನ್ನ ಶುರು ಮಾಡಿದ್ದು ಕಾಂಗ್ರೆಸ್, ಮಹಿಳೆಯರ ಕೈಗೆ ಅಧಿಕಾರವನ್ನ ಕೊಡ್ಬೇಕಂತ ಹೇಳಿದ್ದು ಕಾಂಗ್ರೆಸ್ಸು, ಅಂಗನವಾಡಿ ಕಾರ್ಯಕರ್ತರನ್ನ ಮಾಡಿದ್ದು ಕಾಂಗ್ರೆಸ್ಸು, ಆಶಾ ಕಾರ್ಯಕರ್ತರನ್ನ ಮಾಡಿದ್ದು ಕಾಂಗ್ರೆಸ್ಸು. ಈ ಮಹಿಳೆ ಅಂತ ಅಂದ್ರೆ ಕಾಂಗ್ರೆಸ್ ಅದೇನೋ ಪ್ರೀತಿ. ಆದ್ರೆ ಇತ್ತೀಚಿನ ದಿನದಲ್ಲಿ ಏನಾಗ್ತಾ ಇದೆ, ನಾನು ಅದಕ್ಕೆ ಕೈ ಹಾಕಲ್ಲ. ಬಟ್ ನಿಮಗೆ ಆ ಭಗವಂತ ಬುದ್ಧಿ ಕೊಟ್ಟಿದ್ದಾನೆ. ಎರಡು ನಿಮಿಷ ಕುತ್ಕೊಳ್ಳಿ, ನಾಲ್ಕು ಗೆಳತಿಯರು ಸೇರಿ ಚರ್ಚೆ ಮಾಡಿ, ಚರ್ಚೆ ಮಾಡಿ ನಿಮ್ಗೇನು ಒಳ್ಳೇದನ್ಸುತ್ತೋ ಅದನ್ನು ನೀವು ಮಾಡಿ, ನೀವು ಒಳ್ಳೆ ಡಿಸಿಷನ್ ತಗೊಳ್ತೀರಾ ಅಂತ ನಾನು ಇಲ್ಲಿಗೆ ಕೈ ಬಿಡ್ತೀನಿ. ಬಂಧುಗಳೇ, ಮುಂಬರುವಂಥ ಇಪ್ಪತ್ತೆಂಟನೇ ತಾರೀಕಿನ ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ಇಲಾಖೆಯ ಮಂತ್ರಿಯಾಗಿ, ನಿಮ್ಮ ಅಕ್ಕ ಆಗಿ, ನಿಮ್ಮ ಸಹೋದ್ಯೋಗಿಯಾಗಿ, ನಿಮ್ಮ ತಂಗಿಯಾಗಿ ನಿಮ್ಮನ್ನೆಲ್ಲರನ್ನೂ ಆಹ್ವಾನ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಬನ್ನಿ, ಬೆಂಗಳೂರಿಗೆ ಬನ್ನಿ. ಅರಮನೆ ಮೈದಾನದಲ್ಲಿ ನಮ್ಮ ತನವನ್ನ, ನಮ್ಮ ಅಂಗನವಾಡಿ ಈ ಒಂದು ಸಂಭ್ರಮವನ್ನ ನಾವು ನೀವೆಲ್ಲರೂ ಸೇರ್ಕೊಂಡು ಆಚರಣೆ ಮಾಡೋಣ. ನೀವೆಲ್ಲರೂ ಕೂಡ ಬೆಂಗಳೂರಿಗೆ ಬರಬೇಕು ಅಂತ ಆಹ್ವಾನ ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ. ಮೂರು ಕಾರ್ಯಕ್ರಮಗಳು, ಒಂದು ಅಕ್ಕ ಪಡೆ, ಇನ್ನೊಂದು ಗೃಹಲಕ್ಷ್ಮಿ ಸಹಕಾರಿ ವಿವಿಧ ದೇಶದ ಒಂದು ಸಂಘ, ಇನ್ನೊಂದು L K G U K G. L K G U K G ಬಗ್ಗೆ ತಮ್ಗೆ ಈಗಾಗಲೇ ಗೊತ್ತಿದೆ. ಕಳೆದ ಒಂದು ವರ್ಷದಿಂದ ಸತತ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ಅದನ್ನು ತಂದು ನಿಲ್ಲಿಸಿದ್ದೀನಿ. ಇನ್ನು ಅಕ್ಕ ಪಡೆಯ ವಿಶೇಷತೆ ಏನು ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಅಕ್ಕ ಪಡೆ ಅಂತ ಒಂದು ವಿನೂತನವಾದಂಥ ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ ಸಖಿ ಒನ್ ಸ್ಟಾಪ್ ಸೆಂಟರ್ ನಾವು ನಡೆಸ್ತೀವಿ, ಸಾಂತ್ವನ ಕೇಂದ್ರಗಳನ್ನ ನಡೆಸ್ತೀವಿ. ನೊಂದಂತ ಮಹಿಳೆಯ ಕಣ್ಣೀರನ್ನ ಒರೆಸ್ಲಿಕ್ಕೆ ನಮ್ಮ ಕೈಯಿಂದ, ನಮ್ಮ ಇಲಾಖೆ ಕೈಯಿಂದ ಎಷ್ಟು ಸಾಧ್ಯ ಇದೆಯೋ ಅದನ್ನ ನಾವು ಮಾಡ್ತೀವಿ. ಆದ್ರೆ ವಿಶೇಷವಾಗಿ ಅಕ್ಕ ಪಡೆ ಅಂತಂದ್ರೆ ಜಸ್ಟ್ ಲೈಕ್ ಯಾವ ರೀತಿ ಪೊಲೀಸ್ ಇಲಾಖೆ ಕೆಲಸ ಮಾಡುತ್ತೋ ಅದೇ ರೀತಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಗೃಹ ಇಲಾಖೆ, ಗೃಹ ಇಲಾಖೆಯ ಸಹಕಾರದೊಂದಿಗೆ, ಅವರ ಒಂದು ಸಹಾಯದೊಂದಿಗೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಕ್ಕ ಪಡೆಯನ್ನ ತರ್ತಾ ಇದೆ. ಪ್ರತಿಯೊಂದು ಜಿಲ್ಲೆ, ಮೂವತ್ತೊಂದು ಜಿಲ್ಲೆಯಲ್ಲಿ ಅಕ್ಕ ಪಡೆಯನ್ನ ನಾವು ಇಪ್ಪತ್ತೆಂಟರಿಂದ ಚಾಲನೆ ತರ್ತಾ ಇದ್ದೀವಿ. ಹತ್ತು ಜನ ಮಹಿಳೆಯರಿರ್ತಾರೆ, home guards, N C C ಕೆಡೆಟ್ಸ್ಗಳು, ಹತ್ತು ಜನ ಮಹಿಳೆಯರು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಪ್ರತಿಯೊಂದು ಕಾಲೇಜ್ಗೆ ಹೋಗಿ ಭೇಟಿ ಕೊಡ್ತಾರೆ, ಪ್ರತಿಯೊಂದು ಸ್ಕೂಲ್ಗೆ ಹೋಗಿ ಭೇಟಿ ಕೊಡ್ತಾರೆ, ದೇವಸ್ಥಾನಗಳಲ್ಲಿ ಗಸ್ತು ತಿರುಗ್ತಾರೆ, ಗಾರ್ಡನ್ ಹತ್ರ ಗಸ್ತು ತಿರುಗ್ತಾರೆ, ಸಿನಿಮಾ ಥಿಯೇಟರ್ಗಳ ಹತ್ರ ಹೋಗ್ತಾರೆ, ಮಹಿಳಾ ಹಾಸ್ಟೆಲ್ ಹತ್ರ ಹೋಗ್ತಾರೆ. ಯಾರಾದ್ರೂ ಹೆಣ್ಮಕ್ಳಿಗೆ ಚಿಡಾಯಿಸ್ತಾ ಇದ್ರೆ ಬಸ್ ಸ್ಟ್ಯಾಂಡ್ ಹತ್ರ, ಕಾಲೇಜ್ ಹತ್ರ, ಇನ್ ಎಲ್ಲೋ ಕಿರಿಕಿರಿ ಆಗ್ತಾ ಇದ್ರೆ ಅಂಥವರು ಈ ಅಕ್ಕ ಪಡೆಯನ್ನ ತುರಂತಾಗಿ ಸಂಪರ್ಕ ಮಾಡಬಹುದು. ಮೂರು ತಿಂಗಳು ತಮ್ಮೆಲ್ಲರ ಸಹಕಾರ ಬಹಳ ಅವಶ್ಯಕತೆ. ಈ ಅಕ್ಕ ಪಡೆ ಚಾಲನೆ ಆದ್ಮೇಲೆ ಆ ಮೂರು ತಿಂಗಳು ನಾವು ಪಬ್ಲಿಸಿಟಿ ಮಾಡ್ಬೇಕಾಗತ್ತೆ. ನಮ್ಮ ಅಕ್ಕ ಪಡೆ ಕೆಲಸ ಏನು, ಕಾರ್ಯ ಏನು, ಯಾವ ರೀತಿ ಅದು ಮಹಿಳೆಯರಿಗೆ ಸಹಾಯ ಮಾಡುತ್ತೆ, ಮಕ್ಕಳಿಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಮೂರು ತಿಂಗಳು ನಾವು ಮಾಧ್ಯಮದ ಮುಖಾಂತರ ಅಥವಾ ಪ್ರಚಾರದ ಮುಖಾಂತರ ನಾವು ಮುಟ್ಟಿಸ್ಬೇಕಾಗತ್ತೆ. ಈಗ ಎಲ್ಲೋ ಒಂದು ಮನೆಯಲ್ಲಿ, ಬೇರೆ ಕಡೆ ಬೇಡ, ನಮ್ಮ ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ನೀವಿರ್ಬೋದು, ನಿಮ್ಮ ಮನೆಯಲ್ಲಿ ನಿಮಗೆ ವೈಯಕ್ತಿಕವಾಗಿ ತೊಂದರೆ ಆಗ್ತಾ ಇರುತ್ತೆ. ಎಲ್ಲೋ ಮಾವನಿಂದ ತೊಂದರೆ ಆಗ್ತಾ ಇರುತ್ತೆ, ಎಲ್ಲೋ ಗಂಡನಿಂದ ತೊಂದರೆ ಆಗ್ತಾ ಇರುತ್ತೆ. ಯಾಕಂದ್ರೆ ನಾವು ಕಾರ್ಯಕರ್ತರಿದ್ದೀವಿ ಅಂದ್ರೆ ನಮ್ಮ ಮನೆಯಲ್ಲಿ ತೊಂದರೆ ಇಲ್ಲ ಅಂತ ಏನಿರೋದಿಲ್ಲ ಅಲ್ಲಮ್ಮ. ಆದ್ರೆ ನಮ್ಗೆ ಹೇಳ್ಕೊಳಕ್ಕೆ ಮುಜುಗರ ಆಗುತ್ತೆ. ಎಲ್ಲಪ್ಪ ನನ್ನ ಮರ್ಯಾದೆ ಪ್ರಶ್ನೆ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ರೆ ನನ್ನ ಮರ್ಯಾದೆ ಏನಾಗಬೇಕು, ನಾನು ಸಾಂತ್ವನ ಕೇಂದ್ರಕ್ಕೆ ಹೋದ್ರೆ ನಾನು ಬೇರೆಯವ್ರಿಗೆ ಹೇಗೆ ನಾನು ಅವ್ರನ್ನ ಸಾಂತ್ವನ ಮಾಡೋದಲ್ಲದೆ ನನಗೆ ನಾನು ಹೇಗೆ ನಾನು ತೋರಿಸ್ಬೇಕು. ಇಂಥ ಸಂದರ್ಭದಲ್ಲಿ ನಿಮ್ಮನ್ನ ಆದಿಯಾಗಿ ಹಿಡ್ಕೊಂಡು ನನ್ನನ್ನ ಆದಿಯಾಗಿ ಹಿಡ್ಕೊಂಡು ನಾವು ಅಕ್ಕ ಪಡೆಯನ್ನು ಸಂಪರ್ಕ ಮಾಡಬೇಕು. ನಮ್ಮ ಹೆಸರನ್ನ ಗೌಪ್ಯವಾಗಿಡ್ತಾರೆ, ನಮ್ಮ ಐಡೆಂಟಿಟಿಯನ್ನ ಎಲ್ಲೂ ತೋರಿಸೋದಿಲ್ಲ, ನಮ್ಮ ಬಗ್ಗೆ ಯಾರ ಹತ್ರ ಮಾತಾಡೋದಿಲ್ಲ. ಆದ್ರೆ ನಮ್ಮ ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸ ಆಗ್ತದೆ. ಒಂದು ಕಾಲೇಜಿನಲ್ಲಿ ಕಾಲೇಜ್ ಹುಡುಗಿ ಹೋಗ್ತಾ ಬರ್ತಾ ಬಸ್ ಸ್ಟ್ಯಾಂಡ್ ನಲ್ಲಿ ಚಿಡಾಯಿಸುವಂತ ಒಂದು ಹುಡುಗರ ಗ್ರೂಪ್ ಇರುತ್ತೆ. ಕಾಲೇಜ್ ಹತ್ರ ಬಂದು ಹಾಸ್ಟೆಲ್ ಹತ್ರ ಬಂದು ಚಿಡಾಯಿಸುವಂತ ಹುಡುಗರ ಗ್ರೂಪ್ ಇರುತ್ತೆ. ಅಂತವ್ರನ್ನ ನೇರವಾಗಿ ಅಕ್ಕ ಪಡೆ ಹೋಗಿ ಅಂತವ್ರನ್ನ ಏನ್ ಮಾಡ್ಬೇಕು ಮಾಡಿ ಪೊಲೀಸ್ ಸ್ಟೇಷನ್ ಹಾಕುವಂತ ಕೆಲಸವನ್ನ ಗೃಹ ಇಲಾಖೆ ಸಹಯೋಗದೊಂದಿಗೆ ಮಾಡುತ್ತೆ. ಜಸ್ಟ್ ಲೈಕ್ ಪೊಲೀಸರು. ಈಗ ಪೊಲೀಸ್ ಇಲಾಖೆ ಎಲ್ಲ ಕಡೆ ಹೋಗಿ ನಿಲ್ಲಕ್ಕಾಗಲ್ಲ, ಮಹಿಳಾ ಕಾನ್ಸ್ಟೇಬಲ್ ಪ್ರತಿದಿನ ಕಾಲೇಜ್ ಹತ್ರ ಹೋಗ್ಲಿಕ್ಕಾಗಲ್ಲ, ಪ್ರತಿದಿನ ದೇವಸ್ಥಾನದ ಹತ್ರ ಗಸ್ತಿರ್ಲಿಕ್ಕೆ ಆಗಲ್ಲ. ಆದ್ರೆ ಅಕ್ಕ ಪಡೆಗೆ ನಾವು ಸುಸಜ್ಜಿತವಾದಂತ ಬಲೆರೋ ವೆಹಿಕಲ್ ಕೊಟ್ಟಿದ್ದೀವಿ. ಮೂವತ್ತೊಂದು ಜಿಲ್ಲೆಯಲ್ಲಿ ಮೂವತ್ತೊಂದು ಎಸ್ ಪಿ ಆಫೀಸ್ಗೆ ಮತ್ತು ಏಳು ಕಮಿಷನರೇಟ್ ಆಫೀಸ್ಗೆ ನಮ್ಮ ಇಲಾಖೆಯಿಂದ ಗಾಡಿ ಕೊಟ್ಟಿದ್ದೀವಿ, ಡ್ರೈವರ್ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಕೂಡ ಇದರಲ್ಲಿ ಕೆಲಸ ಮಾಡುವಂತ ಮೂರ್ನೂರು ಮಹಿಳೆಯರಿಗೆ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ಅನ್ನು ಕೂಡ ನಮ್ಮ ಇಲಾಖೆ ಕೊಡ್ತಾ ಇದೆ. ಈ ಕಾನ್ಸೆಪ್ಟ್ ಎದಕ್ಕೆ? ನಮ್ಮವರೆಲ್ಲರೂ ಸುರಕ್ಷಿತವಾಗಿರ್ಬೇಕು ಅನ್ನುವಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನು ಮಾಡ್ತೀವಿ. ಇನ್ನು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರಿ ಸಂಘ, ಇದು ಸ್ವಲ್ಪ ತಾವು ಬಹಳಷ್ಟು ಆಸಕ್ತಿಯಿಂದ ಕೇಳಬೇಕು ಅಂತ ನನ್ನ ವಿನಂತಿ. ನಾವೇನೋ ಮಾಡಿದ್ವಿ ಸಂಘ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ ಒಂದ್ ಬಾರಿ ಇಪ್ಪತ್ತೆಂಟಕ್ಕೂ ನಮ್ಮದೇ ಸರ್ಕಾರ ಬರುತ್ತೆ. ನನ್ನ ನನಗೆ ಒಂದು ಅಭಿಮಾನ, ನನಗೊಂದು ವಿಶ್ವಾಸ ಇದೆ. ಆದ್ರೆ ಮುಂದೆ ಮೂವತ್ತೆರಡರ ಕತೆ ಗೊತ್ತಿಲ್ಲ, ನೀವೆಲ್ಲರೂ ಡಿಸೈಡ್ ಮಾಡಬೇಕು. ಮುಂದೆ ಬಂದಂತ ಸರ್ಕಾರಗಳು ಕೂಡ ಗೃಹಲಕ್ಷ್ಮಿಯನ್ನ, ಈ ಸ್ಕೀಮನ್ನ, ಈ ಯೋಜನೆ ಬಂದ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಆಗಬಾರ್ದು ಅನ್ನೋದಕ್ಕೇನೆ ಇದು ಗೃಹಲಕ್ಷ್ಮಿ ಸಹಕಾರಿ ವಿವಿಧೋದ್ದೇಶ ಸಂಘನ ರಚನೆ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಈ ಜಿಲ್ಲೆಯಲ್ಲಿ ಟೋಟಲ್ ಎಷ್ಟು ಜನ ಇದ್ದಾರೆ ಗೃಹಲಕ್ಷ್ಮಿ ಬೆನಿಫಿಷರಿಗಳು?
ಎರಡು ಲಕ್ಷ ಎಂಬತ್ತು ಸಾವಿರ. ಎಷ್ಟು ಜನರನ್ನ ಶೇರ್ ಹೋಲ್ಡರ್ ಆಗಿ ಮಾಡ್ತೀರಮ್ಮ? ಸ್ವಲ್ಪ ಕೈ ಎತ್ತಿ ನೋಡೋದ್ರಲ್ಲಿ ಎಷ್ಟು ಜನರನ್ನ ಶೇರ್ ಹೋಲ್ಡರ್ ಮಾಡ್ತೀರಾ ಸ್ವಲ್ಪ ಹೇಳಿ ನೋಡೋಣ. ಎರಡೂವರೆ ಲಕ್ಷ ಜನರನ್ನ ಮಾಡ್ತೀರಾ? ನಿಮ್ಮ ಮೇಲೆ ಇದು ಡಿಪೆಂಡ್. ನಾನಂತೂ ಬಂದ್ ಮಾಡ್ಲಿಕ್ಕೆ ಆಗೋದಿಲ್ಲ. ಗೃಹಲಕ್ಷ್ಮಿ ಯಶಸ್ಸು ಆಗ್ಲಿಕ್ಕೆ, ಯಶಸ್ವಿ ಆಗ್ಲಿಕ್ಕೆ ಯಾರ ಕಾರಣ ಅಂತಂದ್ರೆ ನನ್ನ ಅಂಗನವಾಡಿ ಕಾರ್ಯಕರ್ತರು, ಸಿ ಡಿ ಪಿಗಳು, ಸೂಪರ್ವೈಸರ್ಗಳು, ಸಹಾಯಕಿಯರು. ನೀವು ಹೋಗಿ ಇದನ್ನ ಇಷ್ಟೊಂದು ಯಶಸ್ವಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅದೇ ರೀತಿ ಈ ಬ್ಯಾಂಕ್ ಅನ್ನು ಕೂಡ ನಾವು ಯಾವ ರೀತಿ ಮಾಡ್ಬೇಕು ಅಂದ್ರೆ, ಫಸ್ಟ್ ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗ್ಬೇಕು. ಪ್ರತಿಯೊಬ್ರು ಕೂಡ ಶೇರ್ ಹೋಲ್ಡರ್ ಆಗ್ಬೇಕು, ಒಂದೊಂದು ಸಾವಿರ ರೂಪಾಯಿ ಕೊಟ್ಟು. ಅದಾದ್ಮೇಲೆ ಇನ್ನೂರು ರೂಪಾಯಿ ಕೊಟ್ಟು ಆರು ತಿಂಗಳವರೆಗೂ ಇನ್ನೂರು ಕಟ್ಟಬೇಕು. ಅದು ಇನ್ನೂರು ಅದು ಕಂಟಿನ್ಯೂ ಆಗಿ ಕಟ್ಟಬೇಕು. ಬಟ್ ಆರು ತಿಂಗಳು ಇನ್ನೂರು ರೂಪಾಯಿ, ಪ್ರತಿ ತಿಂಗಳು ಇನ್ನೂರು ಇನ್ನೂರು ಕಟ್ಕೊಂಡು ಹೋದ್ರೆ ಅವ್ರು ಲೋನ್ ತಗೊಳಕ್ಕೆ ಅವರು ಎಲಿಜಿಬಲ್ ಆಗ್ತಾರೆ. ಒಂದ್ ಸಾವಿರ ರೂಪಾಯಿ ಕಟ್ಟಿ ಶೇರ್ ಹೋಲ್ಡರ್ ಆಗ್ಬೇಕು. ಆರು ತಿಂಗಳು ಇನ್ನೂರು ರೂಪಾಯಿ ಕಟ್ಕೊಂಡು ಹೋದ್ರೆ ಅವರು ಲೋನ್ ತೆಗೆದುಕೊಳ್ಳಿಕ್ಕೆ ಎಲಿಜಿಬಲ್ ಆಗ್ತಾರೆ. ನಾನು ಇದನ್ನ ಸಂಘ ಮಾಡ್ತಾ ಇಲ್ಲ, ನೀವು ಇಪ್ಪತ್ತು ಜನರನ್ನ ತೆಗೆದುಕೊಂಡು ಬಂದ್ರೆ ನಿಮಗೆ ಲೋನ್ ಕೊಡ್ತೀನಿ, ಹತ್ತು ಜನರನ್ನ ತೆಗೆದುಕೊಂಡು ಬಂದ್ರೆ ಲೋನ್ ಕೊಡ್ತೀನಿ. ನೋ, ಇಂಡಿವಿಜುವಲ್ ಲೋನ್ ಕೊಡ್ತೀವಿ ನಾವು, ವೈಯಕ್ತಿಕವಾದಂತ ಲೋನ್ ಅನ್ನ ಕೊಡ್ತೀವಿ. ಮೂವತ್ ಸಾವಿರದಿಂದ ಮೂರು ಲಕ್ಷದವರೆಗೆ, ಅನಿವಾರ್ಯ ಪರಿಸ್ಥಿತಿ ಇದ್ರೆ ಆರು ಲಕ್ಷದವರೆಗೆ ನ್ಯಾಷನಲೈಸ್ಡ್ ಬ್ಯಾಂಕ್ ಬಡ್ಡಿ ದರದಲ್ಲಿ, ನ್ಯಾಷನಲೈಸ್ಡ್ ಬ್ಯಾಂಕ್ ಬಡ್ಡಿ ದರ, ಕೋಆಪರೇಟಿವ್ ಬ್ಯಾಂಕ್ ಆದ್ರೂ ಕೂಡ ನಾವು ಮಹಿಳೆಯರಿಗೆ ಅನುಕೂಲ ಆಗಬೇಕು ಅಂತ. ಇವತ್ತು ನಾವು ಮಹಿಳಾ ಅಭಿವೃದ್ಧಿ ನಿಗಮದಿಂದ ಉದ್ಯೋಗಿನಿಯನ್ನ ಕೊಟ್ಟರು ಎರಡೆರಡು ವರ್ಷ ನಮಗೆ ಲೋನ್ ಕೊಡೋದಿಲ್ಲ, ಓಡಾಡಿಸ್ತಾರೆ ನಮ್ಮನ್ನ. ಆದ್ರೆ ಆ ಆ ಉದ್ಯೋಗಿನಿ ಸ್ಕೀಮನ್ನು ಕೂಡ ನಮ್ಮ ಗೃಹಲಕ್ಷ್ಮಿ ಬ್ಯಾಂಕ್ ಅಡಿಯಲ್ಲಿ ತೆಗೆದುಕೊಂಡು ಬಂದ್ರೆ ಅತ್ಯಂತ ಕಡಿಮೆ ದಿನದಲ್ಲಿ, ಅತ್ಯಂತ ಕಡಿಮೆ ಪತ್ರ ವ್ಯವಹಾರದ ಜೊತೆಯಲ್ಲಿ ನಾವು ಅವರಿಗೆ ಲೋನ್ ಕೊಡುವಂತ ಕೆಲಸ ಮಾಡ್ತೀವಿ. ಆರೋಗ್ಯಕ್ಕೋಸ್ಕರ ಲೋನ್ ಅನ್ನ ಕೊಡ್ತೀವಿ, ಶಿಕ್ಷಣಕ್ಕೋಸ್ಕರ ಲೋನ್ ಅನ್ನ ಕೊಡ್ತೀವಿ, ಮನೆ ಕಟ್ಟಬೇಕು ಅಂದ್ರೆ ಲೋನ್ ಕೊಡ್ತೀವಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂದ್ರೆ ಲೋನ್ ಕೊಡ್ತೀವಿ, ಅಥವಾ ಕೃಷಿ ಏನಾದ್ರೂ ನಾವು ಮಾಡ್ತೀವಿ ಅಂದ್ರೆ ಕೊಡ್ತೀವಿ, ಹೈನುಗಾರಿಕೆ ಮಾಡ್ತೀವಿ ಅಂದ್ರೆ ಕೊಡ್ತೀವಿ, ರೇಷ್ಮೆ ವ್ಯವಹಾರದಲ್ಲಿ ನೀವೇನಾದ್ರೂ ತೊಡಗಿಸ್ಕೊಳ್ತೀವಿ ಅಂತಂದ್ರೆ ಮಾ ಕೊಡ್ತೀವಿ, ಗುಡಿ ಕೈಗಾರಿಕೆ ಇರಬಹುದು, ಸ್ಮಾಲ್ ಏನಾದ್ರೂ ನೀವು ಮನೆಯಲ್ಲಿ ಕೂತ್ಕೊಂಡು ನಾವು ಮೂರು ಲಕ್ಷದವರೆಗೂ ನಾವು ವ್ಯಾಪಾರ ಮಾಡ್ತೀವಿ, ಏನೋ ಮಾಡ್ತೀವಿ ಅಂದ್ರೂ ಕೂಡ ನಿಮಗೆ ನ್ಯಾಷನಲೈಸ್ ಬ್ಯಾಂಕ್ ಬಡ್ಡಿ ದರದಲ್ಲಿ ನಿಮಗೆ ದುಡ್ಡನ್ನ ಕೊಡ್ತೀವಿ. ನಾನು ರಾಮನಗರ ಜಿಲ್ಲೆಯಿಂದ ಎರಡು ಲಕ್ಷ ಎಂಬತ್ತು ಸಾವಿರ ಜನ ಇದ್ದಾರೆ ಅಂತಂದ್ರೆ ಇನ್ ನಾಲ್ಕೈದು ದಿನದಲ್ಲಿ ನಮ್ಮ ಅಫಿಷಿಯಲ್ ಪ್ರಕ್ರಿಯೆ ಮುಗಿದು ಹೋಗುತ್ತೆ. ಡೈರೆಕ್ಟ್ರು, ಚೇರ್ಮನ್, ಆ ಒಂದು ಎಲೆಕ್ಷನ್ ಆದ್ಮೇಲೆ ಅದೊಂದು ಪ್ರಕ್ರಿಯೆ ನಡೀತಾ ಇದೆ. ನಾನು ಇನ್ನೊಂದು ವಾರದಲ್ಲಿ ನಿಮಗೆ ಶೇರ್ ಕಲೆಕ್ಟ್ ಮಾಡಬೇಕು ಅಂತ ಹೇಳ್ತೀನಿ. ಈ ಟ್ರಾನ್ಸಾಕ್ಷನ್ನು ಗೃಹಲಕ್ಷ್ಮಿ ಯಾವ ರೀತಿ ಇತ್ತೋ without cash transaction, like cashless transaction ಅಂತ ಹೇಳ್ತೀವಿ.
ಯಾರು ಕೂಡ ದುಡ್ಡನ್ನ ದುಡ್ಡು ನೇರವಾಗಿ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಫೋನ್ ಪೇ ಮುಖಾಂತರ ಮಾಡಬೇಕು, ಕ್ಯೂ ಆರ್ ಕೋಡ್ ಮುಖಾಂತರ ಸ್ಕ್ಯಾನಿಂಗ್ ಮಾಡೋದ್ರಿಂದ ನೇರವಾಗಿ ನಮ್ಮ ಒಂದು ಗೃಹಲಕ್ಷ್ಮಿ ಬ್ಯಾಂಕ್ ಅಕೌಂಟ್ಗೆ ಶೇರ್ ಹೋಲ್ಡರ್ ಬರೋ ರೀತಿ ತಾವು ಅದಕ್ಕೆ ಸಹಕಾರ ಕೊಡಬೇಕು. ಅವರು ಶೇರ್ ಹೋಲ್ಡರ್ ಆದ ತಕ್ಷಣ ಅವರಿಗೆ ಒಂದು ರಿಸಿಪ್ಟ್ ಜನರೇಟ್ ಆಗುತ್ತೆ, ಅವರು ಶೇರ್ ಹೋಲ್ಡರ್ ಅಂತ ಹೇಳಿ. ಅದನ್ನ ಅವರು ಪ್ರಿಂಟ್ ಹಾಕಿಸ್ಕೊಂಡು ಅದನ್ನ ಯಾವ ರೀತಿ ಗೃಹಲಕ್ಷ್ಮಿ ಫಲಾನುಭವಿಗಳು ಇಟ್ಕೊಂಡಿದ್ದಾರೋ ಆರ್ಡರ್ ಕಾಪಿನ, ಅದೇ ರೀತಿ ಶೇರ್ ಕಾಪಿ ಕೂಡ ಅವ್ರು ಇಟ್ಕೊಳ್ಬಹುದು. ಸೊ ಇವು ಬಹಳ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ತಾವೆಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನ ಯಶಸ್ವಿಗೊಳಿಸಬೇಕು ಅಂತ ತಮ್ಮನ್ನೆಲ್ಲರನ್ನೂ ಕೋರ್ತಾ, ರಾಮನಗರ ಜಿಲ್ಲೆ ಪೊಲಿಟಿಕಲ್ ಆಗಿ ನಮ್ಮ ಬುದ್ಧಿಮತ್ತ ಬೇರೆ ಜಿಲ್ಲೆಗೆ ನಾವು ಹೋಲಿಸಿದ್ರೆ ತಾವು ಬಹಳಷ್ಟು ಬುದ್ಧಿವಂತರು, ಪೊಲಿಟಿಕಲ್ ಆಗಿ ಬಹಳಷ್ಟು ಬ ತಿಳ್ಕೊಂಡಂಥವ್ರು. ತಮ್ಮ ಪ್ರತಿಯೊಂದು ಮನೆ ಮನೆಯಲ್ಲಿ ಈ ಜಿಲ್ಲೆಯಲ್ಲಿ ಕಾರ್ಯಕರ್ತರು ಯಾರು ಇಲ್ಲ ಅನ್ಕೊಂಡಿದ್ರು, ಈ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ನಾಯಕರಾಗುವಂತ ಗುಣವನ್ನೇ ಇಟ್ಕೊಂಡು ಹುಟ್ಟಿದವರು. ಆದ್ರೆ ಅವರೆಲ್ಲ ಹುಟ್ಲಿಕ್ಕೆ ಒಂದು ಕಾರಣ ಅಲ್ಲ, ಎಷ್ಟೊಂದು ತಾಯಂದ್ರೆ ಎಷ್ಟೊಂದು ಒಳ್ಳೆಯವರು ಇರ್ಬೋದು ಬೆಳೆಸ್ಲಿಕ್ಕೆ, ಅದನ್ನು ತಾವು ವಿಚಾರ ಮಾಡಿ. ಈ ಜಿಲ್ಲೆಯಲ್ಲಿ ಮುಖ್ಯಮಂತ್ರಿಗಳನ್ನ ಕೊಟ್ಟರು ಸರಿ, ಆದ್ರೆ ತಾಯಿಗಳೇ ಬೆಳೆಸಿರ್ತಾರೆ, ಅದನ್ನು ಕೂಡ ನಾವೆಲ್ಲರೂ ವಿಚಾರ ಮಾಡಬೇಕಾಗತ್ತೆ. ಒಳ್ಳೇದಾಗ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದ ಮೇಲೆ ವಿರೋಧದವರು, ವಿರೋಧ ಪಕ್ಷದವರು ಎಷ್ಟೇ ಏನೇ ಟೀಕೆ ಮಾಡಿದ್ರು ಕೂಡ ನಾವು ಕಿವಿ ಕಿವಿ ಕೊಡ್ಲಿಲ್ಲ. ಬಿಹಾರದಲ್ಲಿ ಹತ್ತು ಸಾವಿರ ಹಾಕಿದ್ರಂತೂ ಮಹಿಳೆಯರು ಓಡ್ ಹೋದ್ರು, ಆದ್ರೆ ನಲವತ್ನಾಲ್ಕು ಸಾವಿರ ಹಾಕಿನೂ ಕೂಡ ನಿಮ್ಮ ಎದುರುಗಡೆ ವಿನಮ್ರತೆಯಿಂದ ವಿಚಾರ ಮಾಡಿ ಅಂತ ಹೇಳ್ತಾ ಇದ್ದೇವೆ ಹೊರತಾಗಿ ನಿಮಗೆ ನೋಡಿ ಅಂತ ಹೇಳ್ತಾ ಇಲ್ಲ, ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಮಹಾರಾಷ್ಟ್ರದಲ್ಲಿ ಒಂದು ಉದಾಹರಣೆ ಕೊಟ್ಟು ನಾನು ನನ್ನ ಮಾತನ್ನ ನಿಲ್ಲಿಸ್ತೀನಿ. ಯಾಕಂದ್ರೆ ಮಹಾರಾಷ್ಟ್ರಕ್ಕೆ ನಾವು, ನಾನು ಬಾರ್ಡರ್, ಬೆಳಗಾವಿ ಮಹಾರಾಷ್ಟ್ರ ಬಾರ್ಡರ್ ನಮ್ಮದು. ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನ ಅಂತ ಹೇಳಿ ಯಾವ ರೀತಿ ನಾವು ಗೃಹಲಕ್ಷ್ಮಿ ನಮ್ಮ ರಾಜ್ಯದಲ್ಲಿ ಮಾಡಿದ್ವೋ, ಬಿಜೆಪಿ ನಮ್ಮ ಯಾವತ್ತಿದ್ರೂ ಕಾಪಿ ಮಾಡುತ್ತೆ, ನಮ್ಮ ಕಾರ್ಯಕ್ರಮಗಳನ್ನ ಬರೀ ಕಾಪಿ ಮಾಡ್ತಾ ಇರುತ್ತೆ ದೇಶದಲ್ಲೂ ಕೂಡ. ನಮ್ಮ ಟೀಕೆ ಮಾಡೋದು ಇಲ್ಲಿ ಕರ್ನಾಟಕದಲ್ಲಿ, ಬೇರೆ ಕಡೆ ನೋಡಿದ್ರೆ ನಮ್ಮ ಕಾರ್ಯಕ್ರಮಗಳನ್ನ ಆ ಕಡೆ ತಗೊಂಡು ಹೋಗಿ ಕಾಪಿ ಮಾಡೋದು. ಲಾಡ್ಲಿ ಬೆಹನ ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಅವರು ಒಬ್ಬ ಮಹಿಳೆಗೆ ಎರಡೂವರೆ ಸಾವಿರ ರೂಪಾಯಿ, ನಾವಿಲ್ಲಿ ಹೇಗೆ ಎರಡು ಸಾವಿರನೋ ಅಲ್ಲಿ ಎರಡೂವರೆ ಸಾವಿರ ಅಂತ ಅನೌನ್ಸ್ ಮಾಡಿ, ಇಲೆಕ್ಷನ್ ಇನ್ನೇನು ನಲವತ್ತೈದು ದಿನ ಇದೆ, ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಿಂತ ಮುಂಚೆ ಮೂರು ತಿಂಗಳದ್ದು ಒಮ್ಮೆ ಹಾಕ್ಬಿಟ್ರು. ಎರಡೂವರೆ ಸಾವಿರ, ಎರಡು ಏಳುವರೆ ಸಾವಿರ ರೂಪಾಯಿ ಒಬ್ಬೊಬ್ಬರ ಅಕೌಂಟ್ಗೆ ಹಾಕ್ಬಿಟ್ರು. ಎಲ್ಲರೂ ಗೆದ್ದು ಬಿಟ್ರು. ಅದಾದ ಮೇಲೆ ಆರು ತಿಂಗಳು ದುಡ್ಡೇ ಹಾಕ್ಲಿಲ್ಲ.
ಆರು ತಿಂಗಳು ದುಡ್ಡೇ ಹಾಕ್ಲಿಲ್ಲ. ಆರು ತಿಂಗಳು ಆದ್ಮೇಲೆ ಮೂರುವರೆ ಕೋಟಿ ಏನೋ ಬೆನಿಫಿಷರಿ ಇದ್ರು. ಆರು ತಿಂಗಳಾದ್ಮೇಲೆ ಅದನ್ನ ಸಾನ್ಸಿ ಸೂಸಿ ತೆಗೆದು ಎಷ್ಟೋ ಇದನ್ನ ಅದಕ್ಕೆ ಹಚ್ಬಿಟ್ಟು ಇಂಥದ್ದಾಗೋದಿಲ್ಲ, ಇಂಥವ್ರ ಬೆನಿಫಿಷರಿ ಆಗೋದಿಲ್ಲ ಅಂತ ಹೇಳಿ ಎರಡೂವರೆ ಸಾವಿರ ಘೋಷಣೆ ಮಾಡಿದ್ನ ಹದಿನೈದು ನೂರು ಮಾಡಿದ್ರು. ಮತ್ತೆ ಮೂರುವರೆ ಕೋಟಿ ಬೆನಿಫಿಷಿಯರಿನ ತೆಗೆದುಕೊಂಡು ಬಂದು ಒಂದು ಕೋಟಿ ಹತ್ತು ಲಕ್ಷ ಮಾಡಿದ್ರು. This is what the difference between Congress and B J P. ಹೇಳೋದೊಂದು ಮಾಡೋದೊಂದು ಕಾಂಗ್ರೆಸ್ ಅಲ್ಲ, ಆಗಲ್ಲ. ಹೇಳಿದ್ರೆ ಮಾಡೇ ಮಾಡುತ್ತೆ. ಗ್ಯಾರಂಟಿಗೆ ಇನ್ನೊಂದು ಹೆಸರು ಕಾಂಗ್ರೆಸ್. ಮಾತು ಉಳಿಸ್ಕೊಳ್ಳೋರು ಯಾರಾದ್ರೂ ಇದ್ರೆ ಅದು ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರು. ಅದಕ್ಕೆ ಹೇಳೋದು, ಈ ಪಕ್ಷದಲ್ಲಿ ಒಬ್ರಲ್ಲ ಇಬ್ಬಿಬ್ರು ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದ್ರಿ, ತುಂಬಾ ಸಂತೋಷ ಆಯ್ತು. ಒಂದು ರಿಕ್ವೆಸ್ಟು, ಇಷ್ಟೇ ಕಲರ್ಫುಲ್ ಆಗಿ ಅಲ್ಲಿ ಕಾರ್ಯಕ್ರಮಕ್ಕೂ ಬರಬೇಕು. ಒಳ್ಳೊಳ್ಳೆ ರೇಷ್ಮೆ ಸೀರೆಗಳನ್ನ ಹಾಕೊಂಡು, ಯಾಕಂದ್ರೆ ತಮ್ಮ ಜಿಲ್ಲೆ ರೇಷ್ಮೆಗೆ ಬಹಳಷ್ಟು ಪ್ರಸಿದ್ಧ. ಆದ್ರೆ ನನಗೂ ಒಂದು ರೇಷ್ಮೆ ಸೀರೆ ತೆಗೆದುಕೊಂಡು ಬನ್ನಿ. ನಾನು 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 ಉಟ್ಕೊಳ್ಳೋದಿಲ್ಲ ಯಾವಾಗಲೂ. ಈಗ ಹೆಂಗಿದ್ದೀನೋ ಹಿಂಗೆ ಇರ್ತೀನಿ, ಯಾವತ್ತೂ ಉಟ್ಟಿಲ್ಲ. ಮಗನ ಮದುವೆಯಲ್ಲಿ ಮಾತ್ರ ಉಟ್ಕೊಂಡಿದ್ದೆ. ಸುಮ್ಮನೆ ತಮ್ಮನ್ನ ರೇಗ್ಸೋಣ, ತಮ್ಮ ಮೂಡನ್ನ ಸ್ವಲ್ಪ ಫ್ರೆಶ್ ಮಾಡೋಣ.
ಮಹಿಳಾ ದಿನಾಚರಣೆಗೆ ಬಂದಿದ್ರೆ ಕೊಡುವ ಮೇಡಮ್, ನೀವು ಬರ್ದೇ ಹೋದ್ರಿ ಬಾಗಿನನ ಕರ್ದೋ ನೀವು ಬರ್ದೇ ಹೋದ್ರಿ.
ಏನು Thank you.